ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಗೆಡ್ಡೆ ಗೆಣಸು ಎಂದ್ರೆ ನಮಗೆ ಕೆಲವೇ ಕೆಲವು ಗೆಡ್ಡೆಗಳು ಮಾತ್ರ ನೆನಪಿಗೆ ಬರುತ್ತೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾದಲ್ಲಿ ನಡೆದ ಪ್ರಸಿದ್ಧ ಗೆಡ್ಡೆ ಗೆಣಸು ಮೇಳದಲ್ಲಿ 150ಕ್ಕೂ ಹೆಚ್ಚು ಗೆಡ್ಡೆ ಗೆಣಸುಗಳ ಪ್ರದರ್ಶನದ ಜೊತೆ ಮಾರಾಟವೂ ಸಹ ನಡೆಯಿತು. ಇದರ ಒಂದು ಝಲಕ್ ಇಲ್ಲಿದೆ ನೋಡಿ.
ಸಾಮಾನ್ಯವಾಗಿ ಗೆಡ್ಡೆಗೆಣಸುಗಳು ಅಂದಾಕ್ಷಣ ನಮ್ಮ ನೆನಪಿಗೆ ಹೆಚ್ಚೆಂದರೆ 5ರಿಂದ 10 ಗೆಡ್ಡೆಗಳ ಹೆಸರು ನೆನಪಿಗೆ ಬರುತ್ತೆ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ಪಟ್ಟಣದ ಕುಣಬಿ ಭವನಕ್ಕೆ ಬಂದಿದ್ದ ಗೆಡ್ಡೆಗಳನ್ನ ನೋಡಿದ್ರೆ ನಿಜವಾಗಿಯೂ ಇಷ್ಟೊಂದು ಗೆಡ್ಡೆಗೆಣಸುಗಳಿದೆಯೇ ಎಂದು ನೀವು ಬೆರಳು ಮೂಗಿನ ಮೇಲೇರಿಸುವುದರಲ್ಲಿ ಎರಡು ಮಾತಿಲ್ಲ. ನಾವೆಂದೂ ಕೇಳಿರದ ಕಂಡರಿಯದ ಗೆಡ್ಡೆಗೆಣಸುಗಳ ಸಂತೆಯೇ ಅಲ್ಲಿ ಬಂದು ಮೇಳೈಸಿತ್ತು. ಹೌದು, ಜೋಯಿಡಾದ ಗೆಡ್ಡೆಗೆಣಸು ಮೇಳ ಆಸಕ್ತರ ಕಿವಿ ನೆಟ್ಟಗಾಗಿಸುವುದಲ್ಲದೆ ನೂರಾರು ಜನರು ಇಲ್ಲಿಗೆ ಭೇಟಿ ನೀಡುವಂತೆ ಮಾಡುತ್ತದೆ. ಪ್ರತಿ ವರ್ಷ ಸಂಕ್ರಾಂತಿ ಮುನ್ನ ದಿನ ನಡೆಯುವ ಈ ಮೇಳದಲ್ಲಿ 3ರಿಂದ 5 ಕೆಜಿಗಿಂತ ಅಧಿಕ ತೂಗುವ ಗೆಡ್ಡೆಗಳ ರಾಶಿಯೇ ಕಾಣೋದು ಹೆಚ್ಚು. ವಿಭಿನ್ನ ಗಾತ್ರ, ವಿಭಿನ್ನ ರುಚಿಯ ಔಷಧಿಯ ಗುಣವುಳ್ಳ ಗೆಡ್ಡೆಗಳ ಸಂಗ್ರಹವೇ ಈ ಮೇಳದಲ್ಲಿ ಕಾಣುತ್ತದೆ. ಅಲ್ಲದೆ ಅವುಗಳಿಂದ ಮಾಡಲ್ಪಟ್ಟ ವಿವಿಧ ಬಗೆಯ ತಿಂಡಿ ತಿನಿಸುಗಳ ಸಂಗ್ರಹವೂ ಇಲ್ಲಿರುತ್ತದೆ. ಇಲ್ಲಿ ರೈತರಿಗೆ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಲಾಗುತ್ತಿದ್ದು, ಗೆಡ್ಡೆ ಪ್ರಭೇದ ಮತ್ತು ಗಾತ್ರಕ್ಕೆ ಅನುಗುಣವಾಗಿ ಬಹುಮಾನ ಕೂಡ ನೀಡಲಾಗುತ್ತದೆ. ಕಳೆದ 8-10 ವರ್ಷಗಳಿಂದ ಈ ಮೇಳ ಆಯೋಜಿಸಲಾಗುತ್ತಿದ್ದು, ಪ್ರಸ್ತುತ ಜೋಯಿಡಾದ ಈ ಗಡ್ಡೆಗಳು ಹೊರರಾಜ್ಯದಲ್ಲಿಯೂ ಸಾಕಷ್ಟು ಖ್ಯಾತಿ ಪಡೆದುಕೊಂಡಿವೆ. ಕುಣಬಿ ಜನಾಂಗದ ಸಾಕಷ್ಟು ಜನರಿಂದ ಇಲ್ಲಿ ಗೆಡ್ಡೆ ಗೆಣಸುಗಳ ಪ್ರದರ್ಶನ ನಡೆಯುತ್ತಿದ್ದು, ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚೆಚ್ಚು ನಡೆಸಬೇಕು ಅಂತಾರೆ ಇಲ್ಲಿಯ ಜನರು.
ಜಿಲ್ಲೆಯಲ್ಲಿ ಭೌಗೋಳಿಕವಾಗಿ ಅತ್ಯಂತ ಹೆಚ್ಚು ವಿಸ್ತಾರ ಹೊಂದಿರುವಂಥ, ಅತ್ಯಂತ ಜನಸಂಖ್ಯೆಯನ್ನು ಕಡಿಮೆ ಹೊಂದಿರುವಂಥ, ಆದರೆ ವೈವಿಧ್ಯಮಯವಾದಂಥ ಜೀವನದ ಶೈಲಿಯನ್ನು ಹೊಂದಿರುವಂಥ ತಾಲೂಕು. ಉಳುವೆ ಅಂತ ಪ್ರಸಿದ್ಧ ಕ್ಷೇತ್ರ ನಮ್ಮದಿದೆ. ಈಗ ಪ್ರವಾಸೋದ್ಯಮಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ತೆರೆದುಕೊಂಡಿದೆ ನಮ್ಮ ಜೋಯಿಡಾ ದಾಂಡೇಲಿ ಭಾಗ. ಇಲ್ಲಿಯ ಪರಿಸರ, ಪ್ರಕೃತಿ ಅದಕ್ಕೆಲ್ಲ ವಿಶೇಷವಾದ ಕಾರಣ ಇದೆ. ಇಲ್ಲಿಯ ಅನೇಕ ವೈವಿಧ್ಯಮಯವಾದ ಜನಸಮುದಾಯದ ಕೊಡುಗೆಯೂ ಬಹಳ ದೊಡ್ಡದಿದೆ. ವಿಶೇಷವಾಗಿ ಕುಣಬಿ ಸಮುದಾಯ, ಮರಾಠ ಸಮುದಾಯ ಮತ್ತು ಬೇರೆ ಬೇರೆ ಉಳಿದ ದೇವಳಿ ಬ್ರಾಹ್ಮಣ ಸಮುದಾಯ ಇತ್ಯಾದಿಗಳೆಲ್ಲದರ ಒಂದು ಕಾರಣದಿಂದಾಗಿ ಇಲ್ಲಿ ನಮ್ಮ ಸಂಸ್ಕೃತಿ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವ ಆಗದೇ ಇರುವಂತೆ ನಮ್ಮ ಜನ ಇಲ್ಲೆಲ್ಲ ಇದ್ದಾರೆ. ಇವತ್ತು 11ನೇ ವರ್ಷದ ಗೆಣಸುಗಡ್ಡೆ ಆಹಾರ ಉತ್ಸವ ಇಲ್ಲಿ ಬಹಳ ಚೆನ್ನಾಗಿ ಸಂಘಟಿತ ಆಗಿರೋದನ್ನು ನೋಡಿದ್ದೀವಿ. ಹಿರಿಯರಂತ ಶ್ರೀಯುತ RV Deshpande ಅವರು ಅದರ ಉದ್ಘಾಟನೆಯನ್ನು ನೆರವೇರಿಸಿ ನಾವೆಲ್ಲ ಜೊತೆಯಲ್ಲಿ ಭಾಗವಹಿಸಿದ್ದೇವೆ. ಇದಕ್ಕೆ ಕೇಂದ್ರ ಸರ್ಕಾರದ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿಯನ್ನೆಲ್ಲ ಏನು ಮಾಡಿದ್ದಾರೆ ಕಾಳಿ ಹೆಸರಿನಲ್ಲಿ, ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ನಾನು ಕೊಡಿಸೋದಕ್ಕೆ ಸಿದ್ಧ ಇದ್ದೇನೆ. ಅವ್ರಿಗೆ ಈಗಾಗಲೇ ನಾನು ಅದನ್ನು ಮಾತಾಡಿದ್ದೇನೆ. ಬಹಳ ಸಂತೋಷದ ಸಂಗತಿ ಅಂದರೆ ಈ ಗೆಡ್ಡೆಗೆಣಸಿನಿಂದ ಇಷ್ಟು ಆಹಾರ ಉತ್ಪನ್ನಗಳನ್ನು ಮಾಡಬಹುದು ಅನ್ನೋದನ್ನು ತೋರಿಸ್ಕೊಡುವಂಥ ಒಂದು ಸಾಹಸದ ಕೆಲಸವನ್ನು ಈ ಕಾಳಿ ರೈತ ಉತ್ಪಾದಕ ಸಂಘದ ಅವರು ಮಾಡಿದ್ದಾರೆ. ನಾನು ಅವರಿಗೆ ಅಭಿನಂದಿಸ್ತೇನೆ. ಅವ್ರ ಜೊತೆಗೆ ನಾನಿದ್ದೇನೆ ಅನ್ನೋ ಮಾತನ್ನು ವಿಶ್ವಾಸದಲ್ಲಿ.
ಅಂದಹಾಗೆ ಈ ಮೇಳದ ವಿಶೇಷತೆ ಅಂದ್ರೆ ಕಾಡು ಮತ್ತು ಕಪ್ಪು ಮಣ್ಣಲ್ಲಿ ಬೆಳೆಯುವ ಗೆಡ್ಡೆಗಳ ಗುಚ್ಛವೇ ಇಲ್ಲಿ ರಾರಾಜಿಸುತ್ತಿತ್ತು. ಬಿಳಿಕೋನ್ಗೆಡ್ಡೆ, ಕೆಂಪುಕೋನ್ಗೆಡ್ಡೆ, ಅಂಬೆಹಳ್ಳದ ಗೆಡ್ಡೆ, ಸೂರನಗೆಡ್ಡೆ, ದವೆಗಡ್ಡೆ, ಕಪ್ಪಿಚ್ಚುಗೆಡ್ಡೆ, ಕೂಸುಗೆಡ್ಡೆ, ವೈಕನ್ಗೆಡ್ಡೆ, ವಕಾಟೆಗೆಡ್ಡೆ, ಚಿರಗೆಗಡ್ಡೆ, ಗುಟ್ಟುಗೆಡ್ಡೆ, ಕಾಯಿಮಣಿಗೆಡ್ಡೆ ಹಾಗೂ ಜಾಟ್ಕಣಗೆಡ್ಡೆ, ಗೆಣಸುಗೆಡ್ಡೆ, ಮುಡ್ಲಿಗೆಡ್ಡೆ, ತಂಬುಡೆಗೆಡ್ಡೆ, ದುಕ್ಕನಗೆಡ್ಡೆ, ಕೆಂಪು ಗೆಣಸು, ಹಸಿರು ಗೆಣಸು, ಕಪ್ಪು ಗೆಣಸು, ಚಿರಕಾಟೆಗೆಡ್ಡೆ ಮುಂತಾದವುಗಳು ಸೇರಿ ಸುಮಾರು 150ಕ್ಕೂ ಅಧಿಕ ಜಾತಿಯ ಗೆಡ್ಡೆಗಳನ್ನು ಈ ಮೇಳದಲ್ಲಿ ಕಾಣಬಹುದು. ವಿಶೇಷವಾಗಿ ಕುಣಬಿ ಜನಾಂಗದ ಮಹಿಳೆಯರೇ ಬೆಳೆಯುವ ಬಗೆ ಬಗೆಯ ಗಡ್ಡೆಗಳು ಭರ್ಜರಿ ಮಾರಾಟವಾಗಿದ್ದು, ಗೋವಾ ಮತ್ತು ಮಹಾರಾಷ್ಟ್ರ ರಾಜ್ಯಗಳಿಂದಲೂ ಜನರು ಬಂದು ಇಲ್ಲಿಂದ ಗೆಡ್ಡೆಗೆಣಸು ಖರೀದಿಸುತ್ತಿದ್ದಾರೆ.
ಗೆಣಸು ಏನದೇ ಅಲ್ಲ, ಇದು ನನ್ಗೆ ನನ್ನ ಸಣ್ಣ ಮಗು ಇದ್ದಾಗಿಂದ ಪರಿಚಯ ಅದೇ. ಆದರೆ ಯಾವ ಪ್ರಮಾಣದಲ್ಲಿ ಇದರ ಉತ್ಪಾದನೆ ಆಗಬೇಕು, ಯಾವ ಪ್ರಮಾಣದಲ್ಲಿ ಇದಕ್ಕೆ ಪ್ರಚಾರ ಸಿಗಬೇಕು, ಅದು ಸಿಕ್ಕಿಲ್ಲ, ನಾನು ಒಪ್ಕೊಳ್ತೇನೆ. ಹಾಗಾಗಿ ಕುಣಬಿ ಜನಾಂಗ ಅದರಲ್ಲ, ಭಾಳ ಒಳ್ಳೆ ಜನ, ಭಾಳ ಸಜ್ಜನರು, ಆದರೆ ಮುಗ್ಧರು.
ನನ್ನ ಅನುಭವ, ನಾ ಇಲ್ಲಿ ಶಾಸಕ ಕೆಲಸ ಮಾಡಿದ್ದೇನೆ. ಹಾಗಾಗಿ ಇದಕ್ಕೆ ಪ್ರಚಾರದ ಅವಶ್ಯಕತೆ ಇದೆ. ಆ ದಿಕ್ಕಿನಲ್ಲಿ ಈಗ ಲೋಕಸಭಾ ಸದಸ್ಯ ವಿಶ್ವೇಶ್ವರ ಹೆಗಡೆಯವರು ಹೇಳಿದಾಗೆ ಆ ದಿಕ್ಕಿನೆಲ್ಲ ಕೇಂದ್ರ ಸರ್ಕಾರದಿಂದ ಆಗಲಿ, ರಾಜ್ಯ ಸರ್ಕಾರದಿಂದ ಆಗಲಿ, ನಮ್ಮ ಕಡೆಯಿಂದ ಆಗಲಿ ಏನು ಪ್ರಯತ್ನ ಆಗಬೇಕು ಆ ಪ್ರಯತ್ನ ಮಾಡಿ ಇದಕ್ಕೆ ಹೆಚ್ಚಿನ ಪ್ರಚಾರ ಸಿಗಬೇಕು. ಇದು ಭಾಳ ರುಚಿಕರ. ನೀವು ತಿಂದ್ರಿ ಯಾವಾಗ ಇದು ತಿಂದಿದ್ರಿ? ರುಚಿಕರ ಅದೇ ಇಲ್ಲೋ? ಅದೇ. ಹಾಗಾಗಿ ಇದು ಭಾಳ ರುಚಿಕರ ಅದೇ, ಆರೋಗ್ಯಕ್ಕೂ ಒಳ್ಳೆಯದು, ಗೊತ್ತಲ್ಲ. ಇದು ಶಾಕಾಹಾರಿ ಫುಡ್ ಇದು, ಗೊತ್ತಲ್ಲ. ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವು ಔಷಧಿ ಇದರಿಂದ ಮಾಡ್ತಾರೆ, ಔಷಧಿನೂ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಸರಿಯಾದ ಪ್ರಚಾರ ಮತ್ತು ಇದರ ಉಪಯೋಗ ಆಗಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತೇವೆ.
GI tag ಅದು ಇನ್ನೂ ಮುಗಿದಿಲ್ಲ, ಬಹಳ ದಿವಸದಿಂದ ಪ್ರಕ್ರಿಯೆ ನಡೀತಾನೆ ಇದೆ.
ಅದಪ್ಪ ಏನಾಗ್ತದೆ, ಫಾಲೋ ಅಪ್ ಮಾಡಬೇಕು.
ಬಟ್
ನಾವು ಕಡೆಯಿಂದ ಪ್ರಯತ್ನ ನಾವು ಮಾಡ್ತಾ ಇರ್ತೇವೆ, ಯಾರು ಫಾಲೋ ಅಪ್ ಮಾಡಬೇಕು? ಇವರಲ್ಲಿ ಫಾಲೋ ಅಪ್ ಮಾಡೋರು ಭಾಳ ಕಡಿಮೆ. ಹಾಗಾಗಿ ಇವರಲ್ಲಿ ಈಗ ನಮ್ಮ ಇವ ಹುಡುಗ್ಯಾರ
ದಯಾನಂದ,
ದಯಾನಂದ್, ಶಾಂತಾರಾಮ್ ಇವರೆಲ್ಲ ಈಗ ಹೆಚ್ಚಿನ ಆಸಕ್ತಿ ತಗೊಂಡು ಮುಂದೆ ಬಂದಿದ್ದಾರೆ. ಹಾಗಾಗಿ ಅವ್ರಿಗೂ ನಾನು ಹೇಳಿದ್ದೀನಿ, ಈಗ ಭಾಷಣದಲ್ಲಿ ಹೇಳಿದ್ದೇನೆ, ಬರುವಾಗ ಹೇಳಿದ್ದೇನೆ, ಹೆಚ್ಚಿನ ನೀವು ಮುಂದೆ ಬರಬೇಕು, ಇದರ ಪ್ರಚಾರ ಆಗಬೇಕು. ಅದಕ್ಕೆ ನಾವು ಸಹ ಪ್ರಯತ್ನ ಮಾಡ್ತೇವೆ.
ಜೋಯಿಡಾ ತಾಲೂಕಿನಲ್ಲಿ ಸಾವಿರಾರು ಕುಣಬಿ ಸಮುದಾಯ ಗೆಡ್ಡೆ ಗೆಣಸುಗಳನ್ನೇ ಬೆಳೆದು ಜೀವನ ಸಾಗಿಸುತ್ತಿವೆ. ಪ್ರತಿ ವರ್ಷ ಮೇಳದ ಸಂದರ್ಭ ಮಾತ್ರ ಈ ಗೆಡ್ಡೆ ಗೆಣಸುಗಳು ಭರ್ಜರಿ ಪ್ರದರ್ಶನ ಮಾರಾಟ ಕಾಣುತ್ತವೆ. ಆದರೆ ಉಳಿದ ಸಮಯದಲ್ಲಿ ಅವರ ಉತ್ಪನ್ನಗಳನ್ನು ಯಾರೂ ಕೇಳುವವರೇ ಇಲ್ಲದಂತಾಗಿದೆ. ಈ ಕಾರಣದಿಂದ ಸರ್ಕಾರ ಗೆಡ್ಡೆ ಗೆಣಸುಗಳನ್ನು ಬೆಳೆಯುವ ರೈತ ಸಮುದಾಯಕ್ಕೆ ಮತ್ತಷ್ಟು ಉತ್ತೇಜನ ನೀಡಿದ್ದಲ್ಲಿ ಈ ಸಾವಯವ ಗೆಡ್ಡೆ ಬೆಳೆಯುವ ಕುಣಬಿ ಜನಾಂಗದ ಬದುಕು ಹಸನಾಗಲಿದೆ.
ಹೊರ ರಾಜ್ಯದ ಹೊರ ಪ್ರದೇಶದ ಏನು ಜನ ಇದ್ದಾರೆ, ಗಡ್ಡೆಗೆಣಸಿನ ಮೇಳ ಒಂದು ರೀತಿಯಲ್ಲಿ ರೂಪುಗೊಳ್ತಾ ಇದೆ.
ಪಾಲಕ್ ಎಡಿಮೆ ಅಂತ.
ಗಡ್ಡೆಯಿಂದನೇ ಮಾಡೋದು ಇದು.
ಇದು ಗಡ್ಡೆ ಗೆಣಸಿಂದ ಗೆಣಸಿನ ಸ್ಯಾಂಡ್ವಿಚ್ ಇದು.
ಬ್ಯಾಗ್ ಮಾತ್ರ ತೆಗೀರಿ ಮೇಡಮ್.
ಇದು ಹೋಳಿಗೆ ಗೆಣಸಿಂದು, ಕೆಂಪು ಗೆಣಸಿನ ಸ್ವೀಟ್, ಯೆಲ್ಲೋ ಗೆಣಸಿನ ಸ್ವೀಟ್.
ರೀತಿಯಾಗಿ ಸ್ಥಳೀಯ ಮೆಗಾಸ್ಟಾರ್ ಆಗಿರುವಂತಹ ವಿನೋದ್ ಮೀನಾಕ್ಷಿ ಸಿಂಗ್ ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸಬೇಕು ಅಂತ. ನಮ್ಮ ಜಿಲ್ಲೆಯ ರಾಜ್ಯದ ಬೇರೆ ಬೇರೆ ಊರೇ ಅಷ್ಟೇ ಅಲ್ಲದೆ ದೇಶದ